ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ಬಾಗಲಕೋಟೆಯಲ್ಲೇ ಅಂದರೆ ಬಾಗಲಕೋಟೆಯ ಜಿಲ್ಲೆಯಾದ್ಯಂತ ಆಹಾರ ಮತ್ತು ಸುರಕ್ಷತೆ ಮತ್ತು ಅದರ ಗುಣಮಟ್ಟ ಏನಿರುತ್ತೆ ಅದರ ಒಂದು ಇಲಾಖೆ ಎಲ್ಲೋ ಒಂದು ಕಡೆ ಫೇಲ್ ಆಗಿದೆಯಾ ಅನ್ನುವಂತಹ ಒಂದಿಷ್ಟು ಮಾಹಿತಿಗಳೀಗ ಬರ್ತಾ ಇವೆ. ಯಾಕೆಂತಂದರೆ ಬಾಗಲಕೋಟೆಯಲ್ಲಿ ಇವತ್ತು ಹೋಟೆಲ್ಗಳಲ್ಲಿ ಯೂಸ್ ಮಾಡುವಂತಹ ಟೇಸ್ಟಿಂಗ್ ಪೌಡರ್ ಆಗಿರ್ಬೋದು ಅಥವಾ ಕಲರ್ ಆಗಿರಬಹುದು, ಅವುಗಳಲ್ಲಿ ಅಥವಾ ಅದರ ಗುಣಮಟ್ಟವನ್ನು ಚೆಕ್ ಮಾಡುವಂತಹ ನಿಟ್ಟಿನಲ್ಲಿ ನಮ್ಮ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಅದರ ಅಂಕಿತ ಅಧಿಕಾರಿಗಳು ಅಥವಾ ಜಿಲ್ಲಾ ಅಂಕಿತ ಅಧಿಕಾರಿಗಳು ವಿಜಯ್ ಖಂಟಿ ಅವರು ಏನಿದ್ದಾರೆ ಅವರ ನೇತೃತ್ವ ಎಲ್ಲೋ ಒಂದು ಕಡೆ ಫೇಲ್ ಆಗ್ತಾ ಇದೆಯಾ ಅನ್ನುವಂತಹ ಒಂದಿಷ್ಟು ಮಾಹಿತಿಗಳು ಈಗ ಬರ್ತಾ ಇವೆ. ಅದರ ಒಂದಿಷ್ಟು ಅನುಮಾನಗಳೀಗ ವ್ಯಕ್ತವಾಗ್ತಾ ಇವೆ ಬಾಗಲಕೋಟೆಯಲ್ಲಿ. ಈಗ ಬಾಗಲಕೋಟೆಯಲ್ಲಿ ಅನೇಕ ಹೋಟೆಲ್ಗಳಿವೆ. ಅನೇಕ ಹೋಟೆಲ್ಗಳಲ್ಲಿ ಈ food and safety ಅನ್ನುವಂತಹ ಒಂದು ವಿಚಾರದಲ್ಲಿ, ಗುಣಮಟ್ಟವನ್ನು ಕಾಯ್ದುಕೊಳ್ಳುವಂತಹ ವಿಚಾರದಲ್ಲಿ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಫೇಲ್ ಆಗ್ತಾ ಇದ್ದಾರಾ ಅನ್ನುವಂತಹ ಮಾಹಿತಿಗಳು ಅಥವಾ ಅನ್ನುವಂತಹ ಅಂಶಗಳು ಈಗ ಎದುರಾಗ್ತಾ ಇವೆ. ನಿನ್ನೆ KDP ಮೀಟಿಂಗಲ್ಲಿಯೂ ಸಹ ಈ ಬಗ್ಗೆ ಒಂದು ಚರ್ಚೆ ಆಗಿರುವಂಥದ್ದು. ಬಾಗಲಕೋಟೆ ಜಿಲ್ಲೆಯಾದ್ಯಂತ ಅನೇಕ ಹೋಟೆಲ್ಗಳಿವೆ. ಅದರಲ್ಲಿ ದೊಡ್ಡದಿಂದ ಹಿಡಿದುಕೊಂಡು ಸಣ್ಣ ಬೀದಿ ಬದಿಯಲ್ಲಿ ಮಾರುವಂತಹ ಅಥವಾ ಫುಡ್ಡನ್ನು ಮಾರುವಂತಹ ಒಂದಿಷ್ಟು ಅಂಗಡಿಗಳಿವೆ. ಆದರೆ ಅಲ್ಲಿ ಫುಡ್ ಕ್ವಾಲಿಟಿಯನ್ನು ಚೆಕ್ ಮಾಡುವಲ್ಲಿ ಲೋಪದೋಷಗಳನ್ನು ಮಾಡ್ತಾ ಇದ್ದಾರಾ ಅನ್ನುವಂತಹ ಅಂಶಗಳು ಈಗ ಕಾಣ್ತಾ ಇವೆ. ಇವರು ದಿನವೂ food and safety ಅನ್ನೋ ವಿಚಾರವನ್ನು ಇಟ್ಕೊಂಡು ಅಥವಾ ದಿನವೂ ಇವರು ಏನು ಮಾಡಬೇಕು, ಬೇರೆ ಬೇರೆ ಹೋಟೆಲ್ಗಳಿಗೆ ಹೋಗಿ ಗುಣಮಟ್ಟವನ್ನು ಕಾಯ್ದುಕೊಳ್ಬೇಕಾಗತ್ತೆ. ಗುಣಮಟ್ಟ ಇದೆಯಾ ಇಲ್ಲ ಆಹಾರ ಅನ್ನುವಂಥದ್ದು ಚೆಕ್ ಮಾಡಬೇಕಾಗತ್ತೆ. ಆವಾಗ ನಮ್ಮ ಬಾಗಲಕೋಟೆ ಆದ್ಯಂತ ಒಂದಿಷ್ಟು ಜನರಿಗೆ ಒಂದಿಷ್ಟು ಒಳಿತನ ಮಾಡಬಹುದಾಗಿದೆ. ಆದರೆ ಈ ಅಧಿಕಾರಿಗಳು ಆಗೊಮ್ಮೆ ಈಗೊಮ್ಮೆ ಅನ್ನುವಂತೆ ಹೋಗಿ ಚೆಕ್ ಮಾಡುವಂಥದ್ದು ಅಥವಾ ಗುಣಮಟ್ಟತೆಯನ್ನು ನೋಡುವಂಥದ್ದು ಇವರಿಗೆ ಸರಿಯಾದಂತಹ ಅಂಕಿಅಂಶಗಳೇ ಇಲ್ಲ ಅನ್ನುವಂತಹ ಮಾಹಿತಿಗಳೀಗ ವ್ಯಕ್ತವಾಗ್ತಾ ಇವೆ. ಇನ್ನು ಬಾಗಲಕೋಟೆಯಲ್ಲಿ ಅನೇಕ ಹೋಟೆಲ್ಗಳು ಅನಧಿಕೃತ ಆಗಿವೆ ಅನ್ನುವಂತಹ ಮಾಹಿತಿಗಳು ಸಹ ಇದೆ. ಅಂದರೆ ಆ ಒಂದು ಹೋಟೆಲ್ಗಳ ಕಟ್ಟಡ ಆಗಿರಬಹುದು ಅಥವಾ ಅಲ್ಲಿ ಅವರು ಮಾಡುವಂತಹ ಫುಡ್ ಐಟಮ್ಸ್ಗಳಾಗಿರಬಹುದು, ಅಲ್ಲಿ ನಿಜಕ್ಕೂ ಗುಣಮಟ್ಟತೆ ಇದೆಯಾ ಅನ್ನುವಂಥದ್ದು ಇಲಾಖೆ ಈಗ ಹೊರಗಡೆಯನ್ನು ತರಬೇಕಾಗಿದೆ. ಮತ್ತು ಒಂದಿಷ್ಟು ಸೇಫ್ಟಿ ಇದೆಯಾ ಅಥವಾ ಜನರಿಗೆ ಅಥವಾ ಗ್ರಾಹಕರಿಗೆ ಒಂದು ಫುಡ್ ಏನು ಕೊಡ್ತಾರೆ ಅಲ್ಲಿ ಟೇಸ್ಟಿಂಗ್ ಪೌಡರ್ಗಳನ್ನು ಏನಾದರೂ ಬಳಸ್ತಾರಾ ಅನ್ನುವಂತಹ ಅಂಶ ಹೊರಬರಬೇಕಾಗಿದೆ. ಅಂದರೆ ಈ ಒಂದು ಜನರ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಈ food and safety ಅಧಿಕಾರಿಗಳೇನಿದ್ದಾರೆ ಅಥವಾ ಈ ಆಹಾರ ಗುಣಮಟ್ಟವನ್ನು ಕಾಯ್ದುಕೊಳ್ಳುವಂತಹ ಅಧಿಕಾರಿಗಳೇನಿದ್ದಾರೆ, ಬಾಗಲಕೋಟೆಯಲ್ಲಿ ಒಂದಿಷ್ಟು ಹೋಟೆಲ್ಗಳಿಗೆ ಹೋಗಿ ರೈಡನ್ನು ಮಾಡಬೇಕು ಅಥವಾ ದಾಳಿಯನ್ನು ಮಾಡಿ ಒಂದು ಗುಣಮಟ್ಟತೆ ಇದೆಯಾ ಇಲ್ಲವಾ ಅನ್ನೋದನ್ನು ನಾವು ಜನರಿಗೆ ಇವರು ಅಧಿಕಾರಿಗಳು ವ್ಯಕ್ತಪಡಿಸಬೇಕು. ಆದರೆ ಇವರು ಆಗೊಮ್ಮೆ ಈಗೊಮ್ಮೆ ಅನ್ನುವಂತೆ ಹೋಗಿ ವಿಸಿಟ್ ಕೊಡ್ತಾರೆ ಕಾಟಾಚಾರಕ್ಕೆ. ಆದರೆ ಆ ಒಂದು ಅಂಕಿಅಂಶಗಳು ನಿಖರವಾಗಿ ಇರದೇ ಇರುವಂಥದ್ದು ವಿಪರ್ಯಾಸ. ಅನೇಕ ಹೋಟೆಲ್ಗಳು ಬಾಗಲಕೋಟೆಯಲ್ಲಿವೆ. ಅನೇಕ ಟೇಸ್ಟ್ ಫುಡ್ ಅಂತಹ ಕೊಡುವಂತಹ ಒಂದಿಷ್ಟು ಹೋಟೆಲ್ಗಳು ಸಹ ನಾವು ಬಾಗಲಕೋಟೆಯಲ್ಲಿ ಕಾಣ್ತಾ ಇದ್ದೇವೆ. ಆದರೆ ಅಲ್ಲಿ ನಿಜಕ್ಕೂ ಟೇಸ್ಟಿಂಗ್ ಪೌಡರನ್ನು ಅತಿಯಾಗಿ ಯೂಸ್ ಮಾಡ್ತಾರಾ ಅಥವಾ ಅಲ್ಲಿ ಬೇರೆ ಬೇರೆ ಕಲಬೆರಕೆ ವಸ್ತುಗಳನ್ನು ಯೂಸ್ ಮಾಡ್ತಾರಾ ಅಥವಾ ಅಲ್ಲಿ ಈ ಫುಡ್ ಏನಿರುತ್ತೆ ಆ ಫುಡ್ಗೆ ಒಂದಿಷ್ಟು ಟೇಸ್ಟಿಂಗ್ ಪೌಡರನ್ನು ಬಳಸೋದ್ರ ಜೊತೆಗೆ ಬೇರೆ ಬೇರೆ ಒಂದಿಷ್ಟು ವಸ್ತುಗಳನ್ನು ಬೆರೆಸ್ತಾ ಇದ್ದಾರಾ ಅನ್ನುವಂತಹ ಒಂದು ವಿಷಯಕ್ಕೆ ಬರೋದಾದರೆ ಒಂದಿಷ್ಟು ಚೆಕ್ಕನ್ನು ಮಾಡಲೇಬೇಕು ಅಧಿಕಾರಿಗಳು. ಆ ವಿಷಯವಾಗಿ ಇವತ್ತು ಬಾಗಲಕೋಟೆಯಲ್ಲಿ ಅನೇಕ ಚರ್ಚೆ ಆಗ್ತಾ ಇವೆ. ಅಧಿಕಾರಿ ಮಟ್ಟಗಳಲ್ಲಿ ಹಾಗೂ ಒಂದಿಷ್ಟು ನಾಯಕರ ಮಟ್ಟಗಳಲ್ಲಿ ಇವತ್ತು ಚರ್ಚೆ ಸಹ ನಡೀತಾ ಇವೆ. ಸೊ ಆ ನಿಟ್ಟಿನಲ್ಲಿ food and safety ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕಾಗಿದೆ. ಬಾಗಲಕೋಟೆ ಜಿಲ್ಲೆಗೆ ಅನೇಕ ಹಳ್ಳಿಗಳಿಂದ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಜನರಾಗಿರ್ಬೋದು, ಅವರೆಲ್ಲ ಬಂದು ಇಲ್ಲಿ ಬೇರೆ ಬೇರೆ ಒಂದಿಷ್ಟು ಚಟುವಟಿಕೆಗಳು ಇರ್ತವೆ ಅಥವಾ ಬೇರೆ ಬೇರೆ ಜನರು ಇಲ್ಲಿ ಬಾಗಲಕೋಟೆಗೆ ಬರ್ತಾರೆ. ಇಲ್ಲಿ ಒಂದಿಷ್ಟು ಬೀದಿ ಬದಿಯ ಒಂದಿಷ್ಟು ಆಹಾರವನ್ನು ಸೇವನೆ ಮಾಡುವಂಥದ್ದಾಗಿರ್ಬೋದು ಅಥವಾ ಬೇರೆ ಬೇರೆ ಹೋಟೆಲ್ಗಳಿಗೆ ಹೋಗಿ ಆಹಾರವನ್ನು ಸೇವನೆ ಮಾಡುವಂತಹವರಾಗಿರ್ಬೋದು. ಅಲ್ಲಿ ಸುರಕ್ಷತೆ ಅನ್ನೋದು ತುಂಬ ಮುಖ್ಯ. ಆಹಾರ ಸುರಕ್ಷತೆ ಅನ್ನೋದು ಅದರಲ್ಲೂ ಮುಖ್ಯ. ಯಾಕಂತಂದರೆ ಈಗ ಅನೇಕ ರೋಗಗಳು ವಕ್ರಿಸ್ತಾ ಇವೆ, ನಿಮಗೆಲ್ಲ ಗೊತ್ತೇ ಇದೆ. ಈಗ ಅತಿ ಹೆಚ್ಚು ಕ್ಯಾನ್ಸರ್ ಸಹ ಕಾಣ್ತಾ ಇದೆ. ಯಾಕಂದರೆ ಇದು ಮುಖ್ಯವಾಗಿ ಕಾರಣ ಅಂತಂದರೆ ಇಲ್ಲಿ ಆಹಾರ. ಈ ಆಹಾರದಲ್ಲಿ ಹೆಚ್ಚಾಗಿ ಬೇರೆ ಬೇರೆ ವಸ್ತುಗಳನ್ನು ಆ್ಯಡ್ ಮಾಡೋದ್ರಿಂದ, ಈ ಟೇಸ್ಟಿಂಗ್ ಪೌಡರ್ಗಳನ್ನು ಬಳಸೋದ್ರಿಂದ ಈಗ ಇವತ್ತು ಕ್ಯಾನ್ಸರ್ಗೆ ಕಾರಣವಾಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಬಾಗಲಕೋಟೆ ಜಿಲ್ಲಾ ಜಂಟಿ ಅಧಿಕಾರಿಗಳೇನಿದ್ದಾರೆ, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಅಧಿಕಾರಿಗಳೇನಿದ್ದಾರೆ, ಅವರು ಒಂದಿಷ್ಟು ಈ ಕಡೆಗೆ ಗಮನ ಹರಿಸಬೇಕು. ಪ್ರತಿಯೊಂದು ಹೋಟೆಲ್ಗಳಿಗೆ ಹೋಗಿ ತಾವು ಆಹಾರ ಸುರಕ್ಷಿತವಾಗಿದೆಯೋ ಇಲ್ಲೋ, ಗುಣಮಟ್ಟ ಚೆನ್ನಾಗಿದೆಯೋ ಇಲ್ಲೋ ಅನ್ನುವಂಥದ್ದನ್ನು ತಾವು ಕಾಪಾಡಬೇಕು. ಆಹಾರ ಮತ್ತು ಸುರಕ್ಷತೆ ಅಧಿಕಾರಿಗಳು ಹಾಗೆ ವಿಜಯ್ ಖಂಟಿಯವರು ಈ ಒಂದು ಇದರ ಬಗ್ಗೆ ಪೂರ್ತಿಯಾಗಿರ್ತಕ್ಕಂತಹ ಗಮನವನ್ನು ವಹಿಸಬೇಕು. ಹಾಗೆ ನಿಮ್ಮ ಅಧಿಕಾರಿಗಳನ್ನು ಬಿಟ್ಟು ಬೇರೆ ಬೇರೆ ಒಂದು ಹೋಟೆಲ್ಗಳಿಗೆ ಹೋಗಿ ಈ ಒಂದು ತಪಾಸಣೆಯನ್ನು ಮಾಡಬೇಕಾಗಿದೆ.
ಸರ್, ಈಗ ಬಾಗಲಕೋಟೆಗೆ ಅಂದ್ರೆ bagalkot ಹೋಟೆಲ್ಗಳಿಗೆ ಸಂಬಂಧಪಟ್ಟಂತೆ ವಿವಿಧ ಅಧಿಕಾರಿಗಳನ್ನ ಈಗ ಇಲ್ಲಿನ ಉಸ್ತುವಾರಿ ಸಚಿವರು ಒಂದಿಷ್ಟು ತರಾಟೆಗೆ ತೆಗೆದುಕೊಂಡಿದ್ರು ಸರ್. ಅಂದ್ರೆ food and safety ಬಾಗಲಕೋಟೆಯಲ್ಲಿ ಸರಿಯಾದಂತಹ ಒಂದಿಷ್ಟು ನಿರ್ವಹಣೆ ಆಗ್ತಾ ಇಲ್ಲ ಮತ್ತು ಅಧಿಕಾರಿಗಳು ಅದಕ್ಕೆ ಗಮನ ಕೊಡ್ತಾ ಇಲ್ಲ ಅಂತ ಹೇಳಿ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ ಸರ್ ಈಗ ಅಧಿಕಾರಿಗಳ ಮೇಲೆ. ಸೊ ಅಧಿಕಾರಿಗಳು ಒಂದಿಷ್ಟು ತಬ್ಬಿಬ್ಬಾಗಿರುವಂತದ್ದು ನಿಜ ಸರ್, ಅದಕ್ಕೆ ಏನ್ ಹೇಳ್ತೀರಿ ಸರ್ ತಾವು?
ನೋಡಿ ಸರ್, ಈಗ ಪ್ರತಿಯೊಂದು ಹೋಟೆಲ್ ಉದ್ಯಮಗಳಲ್ಲಿ ಒಂದು food and safety ಡಿಪಾರ್ಟ್ಮೆಂಟ್ನಿಂದ ಆಹಾರ ಮತ್ತು ಸುರಕ್ಷತೆ ಇಲಾಖೆಯಿಂದ ಪ್ರತಿ ವರ್ಷ ಅವರು ಅದನ್ನು ಅಲ್ಲಿಂದ ಒಂದು ಸರ್ಟಿಫಿಕೇಟ್ನ ತಗೋಬೇಕಾಗತ್ತೆ.
ಹಾಂ ಸರ್.
ಪ್ರತಿ ಸಾರಿನೂ ಪ್ರತಿ ವರ್ಷಕ್ಕೊಂದ್ಸಾರಿ ಏನು ಆಹಾರ ಇಲಾಖೆ ಏನು ಸುರಕ್ಷತೆ ಇಲಾಖೆಯವರು ಇದ್ದಾರೆ, ಅವರು ಅದು ಏನು ಹೋಟೆಲ್ದಲ್ಲಿರುವಂಥ ಆಹಾರವನ್ನು ಪರೀಕ್ಷಿಸಿ ಪರಿಶೀಲಿಸಿ ಅದನ್ನು ಪ್ರತಿ ಸಾರಿನೂ ಪ್ರತಿಯೊಂದು ವರ್ಷಕ್ಕೊಂದ್ಸಾರಿ ಅವರು ಅಲ್ಲಿಂದ ತಾವು ಅನುಮತಿ ಪತ್ರವನ್ನು ಅವ್ರಿಗೆ ನೀಡಬೇಕಾಗತ್ತೆ ಪ್ರತಿ ವರ್ಷಕ್ಕೊಂದ್ಸಾರಿ.
ಹ್ಞೂ. ಹ್ಞೂ. ಹ್ಞೂ ಸರ್.
ಈಗ ಏನಾಗಿದೆ, ಕೆಲವೊಂದಿಷ್ಟು ಹೋಟೆಲ್ಗಳಲ್ಲಿ ಆ ರೀತಿ ಯಾವುದೂ ಕಾರ್ಯ ನಿರ್ವಹಣೆ ಆಗ್ತಾ ಇಲ್ಲ.
ಹ್ಞೂ.
ಅಧಿಕಾರಿಗಳು ಮನಸ್ಸೋ ಇಚ್ಛೆ, ಅವರು ತಮಗೆ ಬಂದಾಗ ರೇಡ್ ಹಾಕಿ ಅದನ್ನ ಬೆಳಕಿಗೆ ತರುವಂತ ಪ್ರಕ್ರಿಯೆ ಒಂದ್ ಕಡೆ ಆದ್ರೆ, ಸಾರ್ವಜನಿಕರು ಆಹಾರ ಸುರಕ್ಷತೆ ಇಲಾಖೆಗೆ ಅದನ್ನ ಈ ರೀತಿ ನಡೆದಿದೆ ಅನ್ನುವಂಥದ್ದನ್ನ ನಾವು ಗಮನಕ್ಕೆ ತಂದು ಅಲ್ಲಿ ನಾವು ಮಾಹಿತಿ ಹಕ್ಕು ಅಧಿನಿಯಮದಡಿಯಲ್ಲಿ ಏನಾದರೂ ಮಾಹಿತಿಯನ್ನ ನಾವು ಪಡೆದಾಗ ಆ ಸಂಬಂಧಪಟ್ಟಂತ ಹೋಟೆಲ್ ಉದ್ದಿಮೆದಾರರು ಈಗ ಅವರು ಅಲ್ಲಿ ಪರ್ಮಿಷನ್ ತಗೊಂಡಾರೋ ಇಲ್ಲ ಅನ್ನೋದು ಬೆಳಕಿಗೆ ಬರ್ತದೆ ಸರ್.
ಹ್ಮ್
ಮತ್ತೆ ಇನ್ನೊಂದು, ಪ್ರತಿ ಸಾರಿನೂ ತಗೋಬೇಕಾಗತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ತಗೊಳ್ಳದೆ ಅದು ಅಲ್ಲಿ ತೆಗೆದುಕೊಳ್ಳದೇನ ಅದನ್ನ ಈಗ ಹೋಟೆಲ್ ಉದ್ಯಮಗಳನ್ನ ನಡೆಸಿದ್ರೆ ಅದು ಕಾನೂನು ಬಾಹಿರ ಆಗುತ್ತೆ. ಅದ್ರ ಮೇಲೆ ಮಾನ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯವರು ಅದಕ್ಕೆ ಸಂಬಂಧಪಡ್ತಾರೆ, ಕಂದಾಯ ಇಲಾಖೆಯವರು ಸಂಬಂಧಪಡ್ತಾರೆ.
ಹ್ಮ್
ಆಹಾರ ಸುರಕ್ಷತಾ ಇಲಾಖೆನ ಅಂತೇಳಿ ನಮ್ಮ bagalkot ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅದಕ್ಕೆ ಸೀಮಿತವಾಗಿರುವಂತಹ ಒಂದು ಕಾರ್ಯಾಲಯ ಇದೆ.
ಹಾಂ,
ಅಲ್ಲಿ ನಾವು ದೂರು ಕೊಟ್ಟಾಗಲೂ ಸಹಿತ ಅದ್ರ ಮೇಲೆ ಅವರು ಕ್ರಮ ತಗೊಳ್ಳುವಂತ ಪ್ರಕ್ರಿಯೆಗಳು ನಡೀತಾವೆ.
ಓಕೆ ಓಕೆ ಸರ್. ಸರ್, ಇನ್ನು ಈ ಟೇಸ್ಟಿಂಗ್ ಪೌಡರ್ ವಿಷಯಕ್ಕೆ ಬಂದ್ರೆ ಅದು ಯಥೇಚ್ಛವಾಗಿ ಬಳಕೆ ಆಗ್ತಾ ಇದೆ ಅನ್ನುವಂತಹ ಒಂದು ಆರೋಪ ಇದೆ ಸರ್ ಬಾಗಲಕೋಟೆಯಲ್ಲಿ.
ಹಾ
ಅದಕ್ಕೆ ಒಂದಿಷ್ಟು ತರಾಟೆಗೆ ತೆಗೆದುಕೊಂಡಿರುವಂತದ್ದು ಈಗ ಅದಕ್ಕೆ ಸಂಬಂಧಪಟ್ಟಂತೆ ತಮಗೆ ಏನ್ ಮಾಹಿತಿ ಇದೆ ಅಂತ ಸರ್?
ಸರ್, ಯಾವುದೇ ಆಹಾರನ್ನ ಗುಣಮಟ್ಟವನ್ನ ಒಳ್ಳೆ ರೀತಿಯಾಗಿ ಸಿದ್ಧಪಡಿಸೋದು ಅದು ಹೋಟೆಲ್ ಉದ್ಯಮದಾರರ ಕೆಲಸ.
ಹಾಂ,
ಅದರಲ್ಲಿ ಟೇಸ್ಟಿಂಗ್ ಪೌಡರ್ ಅಂತ ಪೌಡರನ್ನ ಬಳಸೋದು ಅದು ಕಾನೂನು ಬಾಹಿರವಾಗಿರುವಂತ ಕೆಲಸ ಅದು.
ಓಕೆ.
ಯಾಕಂದ್ರೆ ಕಾಯ್ದೆ ಕಾನೂನು ಪ್ರಕಾರ ಯಾವುದೇ ಒಂದು ಹೋಟೆಲ್ ಉದ್ಯಮೆಯಲ್ಲಿ ಅದು ಟೆಸ್ಟಿಂಗ್ ಪೌಡರ್ ಬಳಕೆ ಮಾಡಬಾರದು ಅನ್ನೋದು ಹಲವಾರು ತನಿಖೆಗಳ ಮೂಲಕ ಈಗಾಗಲೇ ಬೆಳಕಿಗೆ ಬಂದಿದೆ.
ಹಾಂ,
ಈ ರೀತಿ ಆಗಬಾರದು ಅಂತೇಳಿ ರಾಜ್ಯ ಸರ್ಕಾರದ ಸಂಬಂಧಪಟ್ಟ ಇಲಾಖೆಗಳು ಈಗ ಅದು ಸುತ್ತೋಲೆಯನ್ನು ಹೊರಡಿಸಿವೆ. ಆ ಟೆಸ್ಟಿಂಗ್ ಪೌಡರ್ ಹಾಕುವಂತ ಹೋಟೆಲ್ಗಳ ಮೇಲೆ ಈಗಾಗಲೇ ಎಷ್ಟೋ ಪ್ರಕರಣಗಳು ದಾಖಲಾಗಿವೆ ಮತ್ತು ಅವ್ರಿಗೆ ನೋಟಿಸ್ ಸರ್ವ್ ಮಾಡಿರುವಂತ ಹಲವಾರು ಉದಾಹರಣೆಗಳಿವೆ. ಈ ಟೆಸ್ಟಿಂಗ್ ಪೌಡರ್ ಹಾಕುವುದರಿಂದ ಸಾರ್ವಜನಿಕ ಈಗೇನೋ ಮಾನವನ ಆರೋಗ್ಯದ ಮೇಲೆ ಪರಿಣಾಮ ಹೆಚ್ಚಿನ ವ್ಯತಿರಿಕ್ತ ರೀತಿಯಲ್ಲಿ ಪರಿಣಾಮ ಬೀರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅದೇ ರೀತಿಯಾಗಿ ಆಹಾರ ಇಲಾಖೆ ಮತ್ತು ಸಂಬಂಧಪಟ್ಟ ಇಲಾಖೆಗಳು ಆ ಟೆಸ್ಟಿಂಗ್ ಪೌಡರ್ ಉಪಯೋಗ ಮಾಡುವಂತ ಉದ್ಯಮಿಗಳ ಮೇಲೆ ಕಠಿಣವಾದಂತಹ ಕ್ರಮ ತಗೊಳ್ಳಿ ಅಂತೇಳಿ ನಾವು ಒತ್ತಾಯ ಪಡ್ತೀವಿ ತಮ್ಮ ಮೂಲಕ.
okay sir, okay sir. Sir, thank you sir, thank you very much.
ಒಳ್ಳೆಯದು ಸರ್, ನಮಸ್ಕಾರ.
ನಮಸ್ಕಾರ.
KT TV Kannada ಒಂದಿಷ್ಟು ಹೋಟೆಲ್ಗಳಿಗೆ ಭೇಟಿ ಕೊಡುವಂತಹ ಕೆಲಸವನ್ನು ಸಹ ಮಾಡುತ್ತೆ. ಹಾಗೆ ಈ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಅಧಿಕಾರಿಗಳ ಜೊತೆ ಸೇರಿ ಒಂದಿಷ್ಟು ಕಾರ್ಯಾಚರಣೆಗಳನ್ನು ಸಹ ಮಾಡುತ್ತೆ. ಈ ಒಂದು ಚಾನಲ್ನಲ್ಲಿ ಬಂದಿರುವಂತಹ ವರದಿಗಳ ಬಗ್ಗೆ ನಿಮಗೆ ಅನಿಸುತ್ತೆ ಅಥವಾ ಈ ಆಹಾರ ಮತ್ತು ಸುರಕ್ಷತೆ ಮತ್ತು ಗುಣಮಟ್ಟ ಏನಿದೆ ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೋಚಕ ಮತ್ತು ವಿಭಿನ್ನವಾಗಿರುವಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.